Belagavi ನಗರ ಹಲವು ವಿಷಯಗಳಿಗೆ ಪ್ರಖ್ಯಾತಿಯನ್ನ ಹೊಂದಿದ್ದು, ಇತ್ತೀಚೆಗೆ ಕಿತ್ತೂರು ರಾಣಿ ಚೆನ್ನಮ್ಮ ಕೇರು ಮೃಗಾಲಯ ಸಾಕಷ್ಟು ಅಭಿವೃದ್ಧಿ ಹೊಂದಿ ಹುಲಿ ಸಫಾರಿ ಆರಂಭವಾಗಿದ್ದು, ಪ್ರವಾಸಿಗರನ್ನ ಕೈಬೀಸಿ ಕರೀತಾ ಇದೆ. ಬೆಳಗಾವಿ ನಗರದಿಂದ ಸುಮಾರು 15 ಕಿಲೋಮೀಟರ್ ದೂರದಲ್ಲಿರುವ ಭೂತರಾಮನಹಟ್ಟಿ ಗ್ರಾಮದ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ 1989ರಲ್ಲಿ ನಿಸರ್ಗಧಾಮ ಎಂದು ಈ ಮೃಗಾಲಯ ಆರಂಭವಾಯಿತು. 125 ಎಕರೆಯಲ್ಲಿ ನಿರ್ಮಾಣವಾಗಿರುವ ಈ ಪ್ರದೇಶವನ್ನ ಮುಂಚೆ ಚಿಗರಿ ಪ್ರಜಾತಿಗಳು ಹೆಚ್ಚು ಇದ್ದು ಕಾರಣ ಚಿಗರಿ ಮಾಳ ಎಂದು ಕರೆಯಲಾಗ್ತಾ ಇತ್ತು. ಆದರೆ 2018ರಲ್ಲಿ ಇದಕ್ಕೆ ಹೈಟೆಕ್ ಸ್ಪರ್ಶ ನೀಡುವ ಮೂಲಕ ಕೀರು ಮೃಗಾಲಯವನ್ನೇ ಸ್ಥಾಪನೆ ಮಾಡಲಾಗಿದೆ. 2020ರಲ್ಲಿ ಅನೇಕ ಪ್ರಾಣಿಗಳನ್ನ ಈ ಮೃಗಾಲಯದಲ್ಲಿ ತಂದು ಬಿಡಲಾಗಿದ್ದು, ಅಂದಿನಿಂದ ಪ್ರವಾಸಿಗರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಈ ಮೃಗಾಲಯದಲ್ಲಿ 2 ಸಿಂಹ, 3 ಹುಲಿ, 3 ಚಿರತೆ, 2 ಕರಡಿ, ಕತ್ತೆ ಕಿರುಬ, ಗುಳ್ಳೆ ನರಿಗಳು, ಕೃಷ್ಣ ಮೃಗ ಸೇರಿದಂತೆ ಹೀಗೆ ಒಟ್ಟು 25 ಪ್ರಜಾತಿಯ 198 ಪ್ರಾಣಿ ಪಕ್ಷಿಗಳು ಇವೆ. ಹೀಗಾಗಿ ಅಷ್ಟು ದಿನ ಮೈಸೂರು, ಕುದುರೆಮುಖ ಸೇರಿದಂತೆ ಬೇರೆ ಬೇರೆ ಕಡೆ ಪ್ರವಾಸಕ್ಕೆ ಹೋಗುತ್ತಿದ್ದ ಈ ಭಾಗದ ಪ್ರವಾಸಿಗರಿಗೆ ಎಲ್ಲ ಪ್ರಾಣಿಗಳನ್ನ ನೋಡುವ ಸೌಲಭ್ಯ ಇಲ್ಲೇ ನಮ್ಮ ಬೆಳಗಾವಿಯಲ್ಲೇ ಸಿಗತ್ತೆ. ಇತ್ತೀಚೆಗೆ 20 ಹೆಕ್ಟೇರ್ ಪ್ರದೇಶದಲ್ಲಿ ಹುಲಿ ಸಫಾರಿ ವ್ಯವಸ್ಥೆ ಮಾಡಲಾಗಿದ್ದು, ಪ್ರವಾಸಿಗರಿಂದ ಉತ್ತಮ ಸ್ಪಂದನೆ ಸಿಗ್ತಾ ಇದೆ. ಕಳೆದ ವರ್ಷ 2,80,000 ಪ್ರವಾಸಿಗರು ಭೇಟಿ ನೀಡಿದ್ದು 1.8 ಕೋಟಿ ಆದಾಯ ಸಂಗ್ರಹವಾಗಿದೆ. ಇದೇ ಮೃಗಾಲಯಕ್ಕೆ ಒಂದು ಹೆಣ್ಣು ಹುಲಿ, ಜೀಬ್ರಾ, ಜಿರಾಫೆ ತರಿಸಲು ಪ್ರಕ್ರಿಯೆಗಳು ಆರಂಭವಾಗಿವೆ. ಇನ್ನಷ್ಟು ಪ್ರಾಣಿಗಳು, ಸಫಾರಿ ಬಸ್, ಪಾರ್ಕಿಂಗ್ ವ್ಯವಸ್ಥೆ, ಪ್ರವಾಸಿಗರ ವಿಶ್ರಾಂತಿ ಗೃಹದಂತ ಸೌಲಭ್ಯಗಳು ಸಿಕ್ಕರೆ ಪ್ರವಾಸಿಗರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬಹುದು. ಒಟ್ಟಿನಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಕೇರು ಮೃಗಾಲಯದಲ್ಲಿ ಪ್ರವಾಸಿಗರ ಸಂಖ್ಯೆ ದಿನದಿಂದ ದಿನಕ್ಕೆ ಏರಿಕೆಯಾಗ್ತಾ ಇದ್ದು, ಇಲ್ಲಿ ಸೂಕ್ತ ವ್ಯವಸ್ಥೆ ಕಲ್ಪಿಸಬೇಕು. ಜೊತೆಗೆ ಉದ್ಯಮಿಗಳು, ಜನಪ್ರತಿನಿಧಿಗಳು ಪ್ರಾಣಿಗಳನ್ನ ದತ್ತು ಪಡೆಯಲು ಮುಂದಾದ್ರೆ ಈ ಕೀರು ಮೃಗಾಲಯ ಮಧ್ಯಮ ಮೃಗಾಲಯ ಆಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ವಿನೋದ್ ಕೋಲ್ಕಾರ್, KMM Kannada, Belagavi.